ಕೋಪ ಕಮ್ಮಿ ಆಗಿಲ್ಲ ಎಂದು. ಮಡತಿಯನ್ನು ಬಿಗಿದಪ್ಪಿ ತಾನಾಡಿದ ಮಾತುಗಳಿಗೆ ಕ್ಷಮೆ ಕೇಳೋ ಮನಸ್ಸಿತ್ತು ಅವನಿಗೆ. ಆದರೆ ಈ ಸಮಯದಲ್ಲಿ ಕ್ಷಮೆಗೆ ಬೆಲೆ ಇಲ್ಲ ಎನ್ನುವ ಸುಳಿವು ಸಿಕ್ಕ ಮೇಲೆ ತಾನು ತನ್ನ ದಾರಿಯಲ್ಲೇ ತನ್ನವಳನ್ನು ಮರಳುವಂತೆ ಮಾಡಿಕೊಳ್ಬೇಕು ಎಂದು ಆಲೋಚಿಸಿ, ವಿರಾಟ್ ಸಿಂಹಾದ್ರಿ, ಸಿಂಹಾದ್ರಿ ಫ್ಯಾಷನ್ ಇಂಡಸ್ಟ್ರೀಸ್ನ ಹೆಡ್ ಎಂದ ಗತ್ತಿನಿಂದ. ತಾನು 4 ವರ್ಷದ ನಂತರ ಕಣ್ಮುಂದೆ ಸುಳಿದಿರುವೆ. ಆದರೆ ಇವರ ಕಣ್ಣಲ್ಲಿ ಸಣ್ಣ ಸಂತೋಷ ಇಲ್ಲ. ತಾನಾಡಿದ ಮಾತಿಗೆ ಪಶ್ಚಾತ್ತಾಪ ಪಟ್ಟ ಸುಳಿವಿಲ್ಲ. ಕ್ಷಮೆ ಕೇಳೋ ಮನಸ್ಸಂತೂ ಇಲ್ಲೇ ಇಲ್ಲ. ಇವರು ಯಾವತ್ತಿಗೂ ಬದಲಾಗಲ್ಲ ಎಂದು ತನ್ನಲ್ಲೇ ಹೇಳ್ಕೊಂಡ್ಲು. ಅಂದರೆ ನನ್ನ ಬಾಸ್ ನೀವೇನಾ ಎಂದು ಮರು ಪ್ರಶ್ನೆ ಮಾಡಿದ್ಲು. ನಾನಿರೋ ಜಾಗದಲ್ಲೇ ಮತ್ತೊಬ್ಬ ಬಾಸ್ ಇರೋಕೆ ಸಾಧ್ಯ ಅನ್ಸುತ್ತಾ ನಿಮಗೆ ಐಸಿರಿ ರಮಣಕಾಂತ್ ಎಂದ. ಖಂಡಿತ ಇಲ್ಲ. ಆದರೆ ನಿನ್ನೆ ನನ್ನ ಜೊತೆಗೆ ಫೋನಲ್ಲಿ ಮಾತಾಡಿದವರು ನೀವಾಗಿರಲಿಲ್ಲ ಅಲ್ವಾ, ಅದಕ್ಕೆ ಕೇಳಿದೆ ಎಂದಳು ಕೋಪದಿ. ಯಾರು ಹೇಳಿದ್ರು ಅದು ನಾನಲ್ಲ ಅಂತ ಸಿರಿ?